ಎಲ್ರಿಗೂ ನಮಸ್ಕಾರ, welcome back to ನಮ್ಮ RadheePublic YouTube channel. ಈಗ ಸೊ ಏನಪ್ಪಾ ಅಂತಂದ್ರ ನಾನು Bijapurಗೆ ಹೋಗ್ಬೇಕಾಗ್ಯದ. ಬಟ್ ಹೋಗೋಕ್ಕಿಂತ ಮುಂಚೆ ನಮ್ಮ ಅಮ್ಮನ ಹತ್ರ ಪರ್ಮಿಷನ್ ತಗೋಬೇಕಾಗ್ಯದ. ನೀವು ಯಾರಿಗೂ ಹೇಳಿಕ್ ಹೋಗಂಗಿಲ್ಲ ಅಂತಂದ್ರೆ ಒಂದು ಮಾತು ಹೇಳ್ತೇನೆ, ಈ ವ್ಲಾಗ್ ಪೂರ್ತಿ ನಮ್ಮ ಅಮ್ಮನ ಹತ್ರ ಬೈಸ್ಕೊಳ್ಳೋದಾಗಿರ್ತದ. ಸೊ ನನ್ನ ಜೊತೆಗೆ ನೀವು ಒಂದು ಸ್ವಲ್ಪ ಬೈಸ್ಕೊಂಬಿಡ್ರಿ. ಸೊ Bijapurಗೆ ಹೋಗ್ಬೇಕಾಗ್ಯದ. ನಿನ್ನೆರ ನಾನು ಶಿಗಿ ಹುಣ್ಣಿಮೆ ಮಾಡಿ ಫುಲ್ ಟ್ರಾವೆಲ್ ಮಾಡಿ ಸುಸ್ತು ಆಗೇನಿ ಆಲ್ರೆಡಿ. ನನ್ನೊಳಗೆ ಯಾವುದೇ ಥರದ ಎನರ್ಜಿ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತನ. ಬಟ್ ಆದರೂ ನಾನು ಟ್ರಾವೆಲ್ ಮಾಡ್ಬೇಕಾ. ಸೊ ಹಂಗಾಗಿ ಹೋಗೋಣ ಅಂತ Bijapurಗೆ. ಈಗ ಇಷ್ಟು ಧೈರ್ಯವಾಗಿ ಹೇಳತ್ತೇನೆ ಹೋಗೋಣ Bijapurಗೆ ಅಂತ. ಬಟ್ ನಮ್ಮಮ್ಮ ಫಸ್ಟೆಲ್ಲ ನನಗೆ ಗ್ರೀನ್ ಸಿಗ್ನಲ್ ತಂಪ್ ಹಿಂಗೆ ಅನ್ಬೇಕು, ಅವಾಗ ಹೋಗ್ಲಿಕ್ಕೆ ಆಗ್ತದೆ ರೈಟ್ ಮಾರ್ಕ್ ಹಾಕಿದ್ಮೇಲೆ. ಸೊ ಲೇಟ್ ಮಾಡೋದು ಬೇಡ. ನಾನು ಒಂದು 3 ಗಂಟೆ ಅಥವಾ 4 ಗಂಟೆಗೆ ನಾನು ಹುಬ್ಳಿ ಬಿಡಬೇಕು. ಆಲ್ರೆಡಿ 2:30 ಆಗಿದೆ. ಸೊ ನಮ್ಮ ಮಮ್ಮಿ ಕೇಳೋಣ ಅಂತ ಏನು ಹೇಳ್ತಾರೆ ಅಂತ ಹೇಳಿ. ಅಮ್ಮ ಊಟ ಮಾಡತ್ತಾಳ, ಬರ್ರಿ ಹೋಗಿ ಕೇಳೋಣ. ಅಮ್ಮ, ಅಯ್ಯೋ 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 ಅಯ್ಯೋ, ಬ್ಯಾಗ ಆ ಮಾಡ ಆ ಮಾಡ. ಅಯ್ಯೋ, ನಮ್ಮ ಮಮ್ಮಿ ಬಾಯಿ ಎಷ್ಟು ದೊಡ್ಡದದ. ಇದ್ರಕ್ಕಿಂತ ಬಾಯಿ ಯಾವಾಗ ದೊಡ್ಡದಾಗ್ತದೆ ಗೊತ್ತಿರ ನನಗೆ ಬೈಬೇಕಾದಾಗ. ಓಕೆ ಅಮ್ಮ, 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 ಹೂವನಮ್ಮ.
ಹೇಳ ಬೊಗಳು.
ಹಾ, ಓಕೆ.
ನೀನು ನಾಯಿ ಪ್ರಿಯ ಅಲ್ಲ ಅದಕ್ಕೆ.
ಹಾ, ಸೊ ನನಗ್ ನೀ ಬೊಗಳ ಅಂತಾನ, ನಾ ನಾಯಿ ಅಂತಾನ, ನನ್ನ ಹೆತ್ತಕ್ಕಿ ತಾಯಿ ಏನ?
ದೊಡ್ಡ ನಾಯಿ, ಡಬರ್ ನಾಯಿ.
ಸ್ವಲ್ಪ ನೀ ಜಾತಿ ನಾಯಿ ಅಂತ ಹೇಳಿಲ್ಲ.
German shepherd.
German shepherd, okay. ಅವ್ರಿಗೆ ಅವ್ರ ಹೆಸರು ಕೊಟ್ಟಾಗ ಜರ್ಮನ್ ಶೆಪರ್ಡ್ ಅಂತ ಹೇಳಿ. ಓಕೆ, ಏನಂತಂದ್ರ ಬೈಯೋದಿಲ್ಲ ಅಂತ ಮಾತ್ಕೊಡ್ ನಂಗೆ.
ಏನನ್ನ ಮೊದ್ಲು ಬೊಗಳು ಬೊಗಳು.
ನನ್ ಮೇಲೆ ಹಣೆಯಾಗ ಬೈಯೋದಿಲ್ಲ ಅಂತ.
ಆಣೆ ಪಣ ಅಂತಲ್ಲ.
ಇಲ್ಲ, ಪ್ಲೀಸ್ ಹೇಳ, ಪ್ಲೀಸ್.
ಮುಂದೆ ಹೇಳಿ ಏನನ್ನ ಕತ್ತೀನ ನೀನು?
ನಾ ಮನೆಯಿಂದ ಹೊರಗೆ ಹೋಗ್ಬೇಕಂತ ಹೇಳಿ ನಿರ್ಧಾರ ಮಾಡಿ.
ಬೆಂಗಳೂರ್ನಾಗ.
ಹಂಗಲ್ಲ, ಈಗ ಸ್ವಲ್ಪ ಹೊರಗ್ ತಿರ್ಗ್ಯಾಡ್ಲಿಕ್ಕೆ ಹೋಗೋಣ ಅಂತ.
ಯಾಕೆ ಜಾಸ್ತಿ ಜಾಸ್ತಿ ಓದಿಬೇಕೇನಕ ನೀನ್ ಸಿಗುನು ಸಾಕಾಗಿಲ್ಲ ನೀವು ಜಡ್ಡಾಗಿ ಎದ್ದು ಬಿಸ್ಲಾಗ ನೀವು. ಹಾ.
ಇಲ್ಲ, ನಂಗ ಕೆಲ್ಸ ಅದ, ನಾ ಏನ್ ಮಾಡ್ಲಿ?
ಏನ್ ಕೆಲಸ ಅದ? ಬೀಳ, ಇವಾಗ ರೆಸ್ಟ್ ಮಾಡು. ನಾವು ಅದ ಅಂತೀನಿ.
Bijapurಗೆ
ಏ ಮುಟ್ಕು ಮತ್ತೆ ನನ್ನ ಬಾಯಿಗೆ ಹಾಕಿ ಬಿಸ್ಕೊಟ್ಟಿದ್ದಿ ಕೂಡಲ್ಲಿ. ಇವತ್ತು ರೆಸ್ಟ್, 2 ದಿನ ರೆಸ್ಟ್ ಮಾಡ, ಆಮೇಲೆ ಹೋಗು, ತಲೆ ಕೆಡ್ಸ್ಬೇಡ.
ಇಲ್ಲ. ಹೋಗೋದದ ನಂಗ್ Bijapurಗೆ.
ಹೋಗಲ್ಲ, ಯಾರು ಬೇಡ, ನಾವು ರೆಸ್ಟ್ ಮಾಡು. ನಿನ್ನಿನ ಸಿಗಿ ಮುಗಿಸೋದೇನೆ ಹೇಳ್ತಾರಲ್ಲ.
Please please.
ಎಲ್ಲರ ಸತ್ಗಿತ್ತಿ ತಣ್ಣ ಮನೆ ಬೀಳು.
ಗೈಸ್, ನನ್ನ ಸಾಯ್ಸರ್ರ ಮನ್ಯಾಗಿನವ್ರ.
ತಿಥಿ ಮಾಡ್ ಸುಮ್ಮನಂದ ಬಾಯ್ ಬಾಯ್ ಅಂತ.
ಬರೀ ಬರೀ ಅಂತ ಅಂದ್ರ ನಿನಗ ಜಡ್ ಆಗ್ಯದ, ರೆಸ್ಟ್ ಮಾಡ ಅಂತಂದ್ರ ಹೋಗಿ ಬಸ್ ಜರ್ನಿ Bijapur ಎಷ್ಟು ಆಗ್ತದ ಗೊತ್ತ?
ಶುಷ್ಟಿ ನಗಾತೀನಿ ನಾ.
Bijapur ಎಷ್ಟು ಆಗ್ತದ ಗೊತ್ತದ? ನಾದ್ನ ಬಿಸಿಲಾಗ ರಣ ರಣ ಬಿಸಿಲು.
ಒಂದ ನಿಮಿಷ ತಡ್ರೆ, ಆಂಗಲ್ ಹಿಡ್ಕೋಬಾರ್ದು ಕ್ಯಾಮ್ರಾನ ಒಂದ್ ಸ್ವಲ್ಪ. ಮಮ್ಮಿ ಇದ್ದ ನನ್ನ ಜಗಳ ಕಂಟಿನ್ಯೂ ಅಲ್ಲ, ಪ್ಲೀಸ್ ಅಮ್ಮ, ಪ್ಲೀಸ್.
ಹೇಳಿದ ಅರ್ಥ ಆಗ್ತದೆ ಇಲ್ಲ?
ಅಲ್ಲ, ನಂಗೆ ಅರ್ಥ ಆತು, ನೀ ಹೋಗ್ಬೇಡ ಅಂತಿ. ನಾ ಹೇಳುದು ನಿಂಗೆ ಅರ್ಥ ಆಗ್ತದಲ್ಲ, ನಾನು ಹೋಗ್ಬೇಕಂತ ಹೇಳಿ.
ನಾ ಹೋಗ್ಬೇಕು, ಇವತ್ತ ಹೋಗ್ಬೇಕು, ಏನ ರೆಸ್ಟ್ ಮಾಡಿ ಹೋಗು, ನಾಳೆ ಹೋಗು.
ನಂಗೆ ನಾಳೆ ಟೈಮ್ ಇಲ್ಲ, ನನ್ಗೆ ಬೇರೆದವ್ರ ಟೈಮ್ ಕೊಡ್ಬೇಕಲ್ಲ ಹಂಗ.
ಎದ್ದೇಳು ಯವ್ವ, ಏನು ಗೊತ್ತಾ?
ಇಲ್ಲ, ನಂಗ ಹೋಗುದದ, ನನಗ ಕೆಲ್ಸದ, ನಾ ಹೋಗ್ಲಿಕತ್ತೀನಿ ಅಷ್ಟ. ಈಗ 4 ಗಂಟೆಗೆ ನಾ ಬಸ್ ಹತ್ತೀನಿ ಅಷ್ಟ.
ನಾನು ಅದಕ್ಕೂ ಹೆಚ್ಚಿನ ಏನಿಲ್ಲ, ಬಂದ್ಮೇಲೆ ಗುಳ್ಗಿ ಕೊಡು, ಹಂಗಾಟು ಹಿಂಗ ಅಮ್ಮ ಅಮ್ಮ ಹಿಂಗಾಟು ಅನ್ನೋ ನೀನು ಮಾಡ್ತೀನಿ.
ಅಂದ್ರೆ ನಾವ್ you are okay, ನಾ ಹೋಗ್ಬೋದ.
ನಾ ಬ್ಯಾಡ ಅಂತಾನೆ ಹೇಳಿರ್ತೀನಿ 100ಕ್ಕೆ 200%.
ಮತ್ತ ನೀ ಹೋಗ್ಬಾ ಅಂದ್ರ ಗುಳಿಗೆ ಕೊಡುದಿಲ್ಲ ಅಂತ ಅಂದ್ರ ನಾ ಈಗ ಹೋಗ್ಲಿಕ್ಕೆ ಓಕೆ ಅಂದಿನಿ.
100ಕ್ಕೆ 200% ಹೋಗ್ಬೇಡ ಅಂತಾನೆ ಬೈಲಿರ್ತೀನಿ ಈಗ.
ಓಕೆ, ನಾ ಹೋಗ್ತೀನಿ ಅಂತ ಅನ್ಲಿಕತ್ತೀನಿ.
ಹೋಗು, ಮಾಡ್ತೇನೆ ನಿನಗೆ, ಮಾಡ್ತೇನೆ ನಿನಗೆ. ಕುಯ್ ಕೈ ಕೈ ಅಂದಾಗ.
Okay, bye, see you, bye guys, ಬನ್ನಿ ಹೋಗುವ. ಹಾ, ಇಲ್ಲ ಗೈಸ್, ಹೋಗೋಣ ಅಂತ ಕೆಲ್ಸದ, ಏನಾರ ಆಗ್ಲಿ ಕಷ್ಟ ಪಡೋಣ ಅಂತ ಬಿಜಾಪುರಿಗೆ ಹೋಗ್ಬೇಕಾಗ್ಯದ. ಹೋಗಿ ಅಲ್ಲಿ ಒಂದಿಷ್ಟು ಕೆಲ್ಸಗಳದ, ಬರ್ರಿ ನಿಮ್ಮನ್ನು ಕರ್ಕೊಂಡು ಹೋಗ್ತೇನಂತ ಬಿಜಾಪುರಿಗ. ನನ್ನ ಫ್ರೆಂಡ್ ಭೇಟಿ ಆಗಕ್ ಹೊಂಟೆ ನಾನು, ಸೊ ಭೇಟಿ ಆಗೋಣಂತ. ದೃಷ್ಟಿ ಹಾಯ್, ಈಗ ಯಾಕೆ ಹೇಳ್ಬಿಟ್ಟಿನಿ ಎಲ್ಲ, why you told? So ಭೇಟಿ ಆಗೋಣ ಅಂತ ಮಾತಾಡ್ಸೋಣ. ವಾ, ಪಕ್ಕ ಅಂಟಿಗತೆ ಕೂತೆನ, ಕೈಯಾಗ ಒಂದ್ ಕೂಸ್ ಅಷ್ಟ ಮಿಸ್ಸಿಂಗ್ ಅಮ್ಮ ನಂಗೆ.
ಮಾಡ್ಕೊಂಬಿಡ, ಮಾಡ್ಕೋ.
ಒಂದ್ಸತಿ ಅನ್ಸ್ಬಿಡ್ತದ, ರೊಕ್ಕ ಕೊಡ್ತೀವಿ ನಮ್ಗೆ ಟಿಕೆಟ್ ಕೊಡ್ರಿ, ನಮ್ಗೆ ಈ ಫ್ರೀ ಬಸ್ ಬ್ಯಾಡ ಅಂತ ಅನ್ಸ್ಬಿಟ್ಟದ. ಟಿಕೆಟ್ ತಗೊಂಡ ಟ್ರಾವೆಲ್ ಮಾಡೋದು ಫಾರ್ ಬೆಟರ್ ಇದ್ರಕ್ಕಿಂತ. ಈ ಫ್ರೀ ಇರೋದ್ರಿಂದ ಒಂದಿಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗಬಹುದು. ಬಟ್ ನನಗೆ ಅನ್ಸಿದ ಮಟ್ಟಿಗೆ ನಾ ಹೇಳೋದೇನಂತಂದ್ರ, ಈ ಫ್ರೀ ಬಸ್ ಯಾವಾಗ ತೆಗಿತಾರಪ್ಪ ಅಂತ ಹೇಳಿ. ರಗಡ್ ರಗಡ್ ಆಗ್ಯದ್ರಿ ನಮ್ಗಂತ್ರು. ಆ ಬಸ್ ಕಂಡಕ್ಟರ್ ಕಷ್ಟಪಡೋದು, ಡ್ರೈವರ್ಗಳು ಕಷ್ಟಪಡೋದು, ನಮ್ ಎಲ್ಲ ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಅವ್ರ ಕಷ್ಟಪಡ್ತಾರ. ನಿನ್ನೆ ಶಿಗಿ ಹುಣ್ಣಿಮೆಗೆ ಹೋಗಿದ್ವಲ್ಲ, ಅವಾಗೂ ಅಷ್ಟ ಬಸ್ ಒಳಗ ಎಲ್ಲಾ ಹೆಣ್ಮಕ್ಳು ಕೂತಾರ, ಎಲ್ಲಾ ಗಂಡ್ಮಕ್ಳು ಎದ್ದು ನಿಂತಿದ್ರ. ಅವ್ರೆಲ್ಲಾ ನಿಂತ್ಕೊಂಡಾಗ ನಂಗೂ ಅನ್ಸತೈತೆ, ನಾನು ಆಕ್ಚುಲಿ ಎದ್ದು ನಿಂತ್ಕೊಂಡಿದ್ದೆ, ನಂಗೂ ಸೀಟ್ ಸಿಕ್ಕಿರ್ಲಿಲ್ಲ. ಅವಾಗೆಲ್ಲ ಅನ್ಕೊಳತ್ತಿದ್ದೆ ಹೆಣ್ಮಕ್ಳು ಎಷ್ಟು ಆರಾಮಾಗಿ ಕೂತಾರ, ಫ್ರೀ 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 ಅನ್ಕೊಂಡ. ಬಟ್ ಗಂಡ್ಮಕ್ಳು ಎಷ್ಟು ರೊಕ್ಕ ಕೊಟ್ರುನು ಟಿಕೆಟ್ ತೊಗೊಂಡ್ರು ಎದ್ದು ನಿಂತ್ಕೊಂಡಾರಲ್ಲಪ್ಪ ಅಂತ ಹೇಳಿ. ಆಮೇಲೆ ಕಂಡಕ್ಟರ್ ಚೀರೋದು, ಆಮೇಲೆ ಅಲ್ಲಿ ಯಾರೋ ಹೆಣ್ಮಗಳು ಒಬ್ಬಾಕಿ ಟಿಕೆಟ ತೊಗೊಂಡಿರ್ಲಿಲ್ಲ ಅವ್ರು. ಸೊ ನವಲ್ಗುಂದಿಂದ ಹೆಬ್ಸೂರ್ ಬರೋವರೆಗೂ ಟಿಲ್ ಹುಬ್ಳಿ ಇನ್ನೇನು ಒಂದು 15-20 ನಿಮಿಷಕ್ಕೆ ರೀಚ್ ಆಗ್ತಾನೆ ಅನ್ನೋವರೆಗೂ ಟಿಕೆಟ್ ತೊಗೊಂಡಿಲ್ಲ. ಪಾಪ ಅವ್ರು ಎಷ್ಟು ಬೈದ್ರು ಕಂಡಕ್ಟರ್, ನೀವು ಮಾಡೋ ಒಂದ್ ಹಲ್ಕ ಕೆಲ್ಸದಿಂದ ಹಿಡ್ದ ನಮ್ನ ಕೆಲ್ಸದಿಂದ ಹೊರಗೆ ತೆಗಿತಾರ, ಇಷ್ಟೊತ್ತಾಗ ಹೊಟ್ಟಿಗೆ ಏನ್ ತಿನ್ನಾತಿದ್ರಿ ಟಿಕೆಟ್ ತಗೊಳಾರದಂಗ ಅಂತ ಹೇಳಿ. ಸೊ ಇಂಥ ಎಲ್ಲ ಕೆಲವೊಬ್ರು ಹೆಣ್ಮಕ್ಳು ಮಾಡೋ ತಪ್ಪಿನಿಂದ ಬೇರೆದವ್ರು ಕೆಲ್ಸ ಕಳ್ಕೊತಾರ. ಸೊ ಬೇಜವಾಬ್ದಾರಿತದಿಂದ ಬೇರೆದವ್ರಿಗೆ ತ್ರಾಸ ಆಗ್ತದ. ಸೊ ಟ್ರಾವೆಲ್ ಮಾಡ್ಬೇಕಾದಾಗ ಬಿ ಕೇರ್ಫುಲ್. ಹೌದಾ, ಇದೆಲ್ಲೋ ಒಂದ್ ಕಡೆ ಹೆಲ್ಪ್ ಆಗ್ಬೋದು, ಬಟ್ ನನ್ನ ಪ್ರಕಾರ ಬೇಡ, ತೆಗೆದ್ಬಿಡ್ರಿ ಸ್ಕೀಮ್, ಬೇಡ ನಮ್ಗೆ ಶಕ್ತಿ ಯೋಜನೆ ಬೇಡ. ಆರಾಮಾಗಿ ರೊಕ್ಕ ಕೊಟ್ಟು ಅಡ್ಡಾಡೋದು ಚಲೋ ನಮ್ಗೆ. ಸೀಟು ಸಿಗ್ತಾವ, ಎಲ್ಲಾರು ಹೋಗ್ಬೋದ, ಸಮಾನತೆ ಇರ್ತದ, ಮೇನ್ಲಿ ಸಮಾನತೆ ಇರ್ತದ. ಈ ವಿಷಯದೊಳಗೂ ನಮ್ಗೆ ಸಮಾನತೆ ಬೇಕು. ಮಾಡಿದ್ರೆ ಎಲ್ಲರಿಗೂ ಫ್ರೀ ಮಾಡ್ರಿ.
ಹೋಗೋಣ ಅಂತ. ಆಲ್ರೆಡಿ ಈಗ ಟೈಮ್ ಎಷ್ಟಾಯ್ತು ರೀ? 3 ಗಂಟೆ ಆಯ್ತು. ಹಾಂ.
ನೈಟಿ ಭಾಳ ಖರಾಬ್ ಕಾಣತಿ.
ದೈಸ್ ಗೈಸ್, ದೈಸ್ ಅಂದ್ಬಿಟ್ಟೆ ನಾ. ಗೈಸ್, ಖರಾಬಿಲ್ಲ, ಆ್ಯಕ್ಚುಲಿ ಚಂದ ಕಾಣತ್ತೀನಿ. ಎಲ್ಲಾರು ಹೇಳಾರ ನೈಟಿ ಒಳಗೆ ನೀ ಬಾಯ್ ಚಂದ ಕಾಣ್ತಿ ಅಂತ.
ಪಾಪು ಹಿಡ್ಕೊಂಡ್ರೆ ಇನ್ನೂ ಚಂದ ಕಾಣ್ತಿ.
ನಿನ್ ಮುಖ ಹೆಂಗ್ ಬರಾತದ ಗೊತ್ತ ನಿನಗ?
ಹೆಂಗಾರ ಬರ್ಲಿ, ನಾ ಅಂತೂ ಇರೋದ್ ಭಾಳ ಚಂದ ಇದೀನಿ.
ಕಮೆಂಟ್ ಹಾಕ್ರಿ ಗೈಸ್, ಆಕಿನ್ ಮುಖ ಹೆಂಗದಂತೆ. ಓಕೆ, ಆಲ್ರೆಡಿ ಎಷ್ಟು 3 ಗಂಟೆ ಆಯ್ತು. ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ 4 ಗಂಟೆಗೆ ಮನಿ ಬಿಡಬೇಕು. ನನ್ನ ಮದುವೆಯಲ್ಲಿ ನಮ್ಮ ದಿನಾನು ಅದ ಮಾಡ್ತೇನೆ ನಾ ಮದ್ವೆ ದಿವ್ಸ. ಯಾಕೆ ಆಕ್ಚುಲಿ ಪ್ಲಾನ್ ಅದ ಗೈಸ್, ಮದ್ವೆ ಒಳಗೆ ನಾ ಮೇಕಪ್ ಮಾಡ್ಕೋಬಾರ್ದು ಅಂತ, ನ್ಯಾಚುರಲ್ ಬ್ಯೂಟಿ ತರ.
ಅಯ್ಯೋ ದೇವರೇ, ಗಂಡ ಓಡೋಗ್ತಾನೆ ನಿನ್ನ ಕಪ್ಪಾದ ಮೂತಿನ ನೋಡಿ.
ನಿನ್ನ ಗಂಡ ಓಡೋಗ್ತಾರೆ ನಿನ್ನ ಹಲ್ಲನ್ನ ನೋಡಿ. ನೀನ್ ಹಲ್ ನೋಡಿ.
ಅಲ್ಲೋ, ನಿಂದ ಹಲ್ ನೋಡೋಕ್ಕ, ನಿನ್ ಮೊಸಡಿ ನೋಡೋಕ್ಕಲ್ಲ.
ಗೈಸ್.
ರೋಸ್ಟ್ ಕಪ್ಪಾಗ್ ಬಿಟ್ಟಾಳ, ರೋಸ್ಟ್ ಆಗಿ ಆಗಿ ಆಗಿ.
ನಾ ಕಪ್ಪಾಗೇನಿ?
ಸೂರ್ಯ ಇಲ್ಲೇ ಇದಾನ್ ಗೈಸ್. ಸೂರ್ಯ ನೋಡ್ಬೇಕಂದ್ರೆ ಈ ಮುಖ ನೋಡ್ಬಿಟ್ರಿ ಗೊತ್ತಾಗುತ್ತೆ.
ನೀ ನನ್ ಮುಖ ರಬ್ ಮಾಡಾತಿಲ್ಲ, ಕ್ಯಾಮ್ರಾ ರಬ್ ಮಾಡಾತಿ. ಅಮ್ಮ, ನೀ ನನ್ ಮಿಸ್
ಕ್ಯೂಟಿ ಪೈ ಗೈಸ್ ಇವಳು, ಕ್ಯೂಟಿ ಪೈ ಗೈಸ್.
ದುತಿ, ನೀ ನನ್ ಮಿಸ್ ಮಾಡ್ಕೊಳ್ಳೋದಿಲ್ಲ ನಾ ಈಗ ಹೋದ್ರ?
ಮಾಡ್ಕೊಳಂಗಿಲ್ಲ. ಮಿಸ್ ಮಾಡ್ಕೋತೀನಿ. ಒಂದ್ ಮಿಸ್ ಎದಕ್ ಮಾಡ್ಕೋತೀನಿ ಅಂದ್ರೆ, ಅದ್ ಕೊಡ ಇದ್ ಕೊಡ, ಹಂಗ ಮಾಡ ಹಿಂಗ ಮಾಡ ಅನ್ನೋದಿರಂಗಿಲ್ಲ. ಯಾಕ್ ಮಾಡ್ಕೊಳಂಗಿಲ್ಲ? ನೀ ಹೋಗಿರ್ತಿ, ಖುಷಿ ಇರ್ತದ, ಯಾ ಕೆಲ್ಸ ಇರೋದಿಲ್ಲ ಅಂತಂದ್.
Okay, not interesting. Okay ಅಮ್ಮ, ಬಾಯ್ಲೆ ದಿಮ್ ತಗೊಂಡೆ ಅಂಗಡ್ಯಾಗ ಮುಕ್ಕೊಳಕ್ ಹೊಂಟೀನಿ ನಾ ಗೈಸ್, ನೋಡ್ರಲ್ಲ.
ನಿನ್ನಂತ ಮಗಳ್ ಕಟ್ಕೊಂಡಕ್ಕೆ ಯಾವ ಅಂಗಡಿಗ ಹೋಗ್ಬೇಕು.
ಭಾಳ ಮಾತಾಡ್ಬೇಡ. ಓಕೆ, ನಮ್ಮ ಮಮ್ಮಿ ಕೇಳು ಗೈಸ್, ನಮ್ಮ ಮಮ್ಮಿ ಮಿಸ್ ಮಾಡ್ಕೋತಾರೇನಂತೆ. ಅಮ್ಮ, ನೀ ಇಲ್ಲ ಅಂದ್ರೆ ವ್ಲಾಗ ಕಂಪ್ಲೀಟ್ ಇಲ್ಲಮ್ಮ. You are the <laughs> legend ಅಲ್ಲ, you are the show topper of my vlogs.
ಹೊಡಿತೀನಿ ಅಂತ.
ಈಗ ಹೇಳ ನೀ ಮಿಸ್
ನಾನು ಲಾಗ್ ಮಾಡಿದ್ರೆ ನಾ ಪೇಮೆಂಟ್ ಏನು ಕೊಡಂಗಿಲ್ಲ. ಹೋಗಿ ಹೊರಗೆ ಮಾಡಿದ್ರೆ ಪೇಮೆಂಟ್ ಏನು ಕೊಟ್ಟಾರ ಕೊಡ್ತಾರೆ.
ಓಕೆ ಫೈನ್. ಈಗ ನೀ ಹೇಳ, ನೀ ನಾನು ಮಿಸ್ ಮಾಡ್ಕೋತೀಯೋ ಇಲ್ಲೋ?
ಅದಕ್ಕೆ ಮಿಸ್ ಮಾಡ್ಕೋತೀನಿ ಅಂದ Bijapur ಕ್ಕೆ ಹೋಗ್ಬೇಡ, ಮನ್ಯಾಗ ಇರು ಅಂತ ಹೇಳಿ ಈಗ.
ಗೈಸ್, ನಂದು ಒಂದು ತ್ರಾಸದ, ಮನ್ಯಾಗಿದ್ರು ಬರೀ ಬೈತಾಳ ಮಮ್ಮ, ಹೊರಗೆ ಹೋದ್ರು ಬೈತಾಳ. What is ವ್ಯತ್ಯಾಸ? ಸುಮ್ಮ ಹೊರಗೆ ಹೋಗೋದು ಚಲೋ ಅಲ್ಲ. ಅಮ್ಮ, ಏನ್ ಮಿಸ್ ಮಾಡ್ಕೋತಿ ಹೇಳಮ್ಮ ನನ್ನೊಳಗ?
ಇನ್ನಿದಾಗ ನಮ್ಮ ಸೋನ, ಅಮ್ಮ ಚಾ ಕೊಡು ಅಮ್ಮ, ಕೈ ಖಾಲಿ ಖಾಲಿ ಅನಿಸ್ತದ.
ಅಂದ್ರೆ ನಾ ಇದ್ರ ಬರೀ ನಿನ್ ಕೆಲ್ಸ ಕೂತಿರ್ತೇನ?
ಆಮೇಲೆ ಹಂಗಂತಲ್ಲ, ಅಮ್ಮ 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 ಅಂತ ಹಗಲೆಲ್ಲ ಪದೇ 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 ವರ್ಡ್ಸ್ ಬರ್ತಾರೆ. ಈಗ ಧೃತಿ ಏನು ಮಾಡ್ತಾಳೆ, ಅಮ್ಮ ಬೆಳಗ್ಗೆ ಬಾಯ್ ಅಂದ್ ಹೋದಕ್ಕೆ ಒಮ್ಮೆ ಸಂಜೆ 6ಕ್ಕೆ ಬರ್ತಾಳ.
ನಾ ಹಗ್ಲೆಲ್ಲಾರ ಅಮ್ಮ ಅಮ್ಮ ಅಂತಿರ್ತೇವೆ.
ಈಗ ನಿಮ್ಮ ಹಾಂ ಅಂತ ಇರ್ತೀನಿ, ಧ್ವನಿ ಕೇಳಿಸ್ತಾ ಇರ್ತದೆ. ಈಗ ನೀವು ಹೋಗ್ಬಿಟ್ಟಿ ಅಂದ್ರೆ ಯಾರು ಇರಂಗಿಲ್ಲ.
ಇಂಡೈರೆಕ್ಟ್ಲಿ ಅಮ್ಮ ತಾಯಿ ಅದು ಕೊಡು ಅಂತ ಹೇಳ್ತಿರ್ತೀವಿ, ಇದು ಕೊಡು ಅಂತಿರ್ತೀವಿ.
ಅದು ಅದು ಇಂಥ ಈ ಕುಚಾಸ್ತಿ ನೋಡು.
ಓಕೆ, ಈಗ ಏನ್ ವ್ಲಾಗ್ ಮಾಡ್ತಾಳೋ, ಎಲ್ಲೂ ಅಪ್ಲೋಡ್ ಮಾಡಂಗಿಲ್ಲ. ಆಕಿ ಮೊನ್ನೆಯಿಂದ ವ್ಲಾಗ್ ಮಾಡಾತಾಳ ಗೈಸ್. ಅದ್ ಎದಕ್ ಮಾಡ್ತಾಳೋ ಏನೋ. ಯಾಕೆ ಖುಷಿ ವ್ಲಾಗ್ ಇದು ಹೇಳ.
ಹಾಫ್ ಡೇ ಬಂದೆ ಅಲ್ಲ ಸ್ಕೂಲಿಂತ್ರ, ಆ ಖುಷಿಗೆ.
ಗೈಸ್, ಈಗಿಂದ ಕಾಮಿಡಿ ಏನಪ್ಪಾ ಅಂತಂದ್ರೆ, ಈಕಿ ಎಲ್ಲಾ ವ್ಲಾಗ್ಸ್ ಮಾಡ್ತಾಳ, ಮಾಡಿದ್ ಆದ್ಮೇಲೆ ಅವನ್ನ ಡಿಲೀಟ್ ಮಾಡ್ತಾಳ. ಯಾಕ್ ಮಾಡ್ತಾಳ ಗೊತ್ತಾ? ಅದನ್ನೆಲ್ಲಾರು ನಮ್ಮ ಮಮ್ಮಿ ತೆಗೆದು ಸ್ಟೇಟಸಿಗೆ ಹಾಕ್ಬಿಡ್ತಾ ಅಂತ ಹೇಳಿ. ನಿನ್ನೆ ಬಸ್ ಹೋಗಿ ಹೇಳತ್ತ, ಯವ್ವ ಎಲ್ಲ ಡಿಲೀಟ್ ಮಾಡ್ದೆವ ನಾ ಕ್ಲಿಪ್ನ, ಅವ್ವ ನಮ್ಮ ಅಮ್ಮನ್ ಕೈಯಾಗ ಏನ ಸಿಕ್ಬಿಟ್ರೆ ಎಲ್ಲ ಸ್ಟೇಟಸಿಗೆ ಹಾಕ್ಬಿಡ್ತಾಳ, ನಮ್ ಸಣ್ಣ ಮಗಳು ವ್ಲಾಗ್ ಮಾಡಾಡ್ತಾಳಿ ಅಂತೇಳಿ. ಗೈಸ್, ನಿಮ್ಮ ಮಮ್ಮಿನೂ ಹಿಂಗೇನ್ರಿ, ಮಕ್ಳು ಏನ ಮಾಡ್ಲಿ, ಏನ್ ಅದ್ ಚಲೋ ಇರ್ಲಿ ಕೆಟ್ಟದಿರ್ಲಿ, ಒಟ್ಟೆಲ್ಲ ಇಲ್ಲಿ ಸ್ಟೇಟಸಿಗೆ ಹಾಕುದ.
RadheePublic ಸಪೋರ್ಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನಾ ಹೇಳಾತೆ ನನ್ ಮೇಲೆ ಮಾಡ್ತೀರಲ್ರಿ.
ಎಸ್ ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಕಮೆಂಟ್.
ನನ್ನ ಅಕೌಂಟ್ ಹೆಸರು ಹೇಳು, ನಾ ಮಾತ್ರ
ಯಾವ್ದ್ ನಿಂದ ಅಕೌಂಟ್ ಆಕ್ಚುಲಿ ಹೇಳಿ?
ನಂದು
ನಿಂದು ಅಕೌಂಟ್ ಹೇಳ ಹೋಗು.
Dhruv14NM follow ಮಾಡ್ರಿ ಇನ್ಸ್ಟಾ ಒಳಗ.
ಏನು ಮಾಡ್ಲಿಕ್ ಹೋಗ್ಬೇಡ್ರಿ ಗೈಸ್.
ಏ ಎದಕ್ ಮಾಡ್ಬಾರ್ದು, ಮಾಡ್ರಿ ಗೈಸ್.
ಓಕೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಒಳ್ಳೆ ಸತ್ ಹೆಣಗತೆ ನಾವಿಬ್ರು ಮಕ್ಕೊಂಡ್ ಹೇಳತ್ತೀವಿ, ಬಾ ಇದು ಕೂತೇವಣ. ಎಸ್ ಗೈಸ್, ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಮುಂದೆ ಸಿಗುವ ನೆಕ್ಸ್ಟ್ ವ್ಲಾಗ್ ಅಲ್ಲಿ Bijapurನಲ್ಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಬಾಬಾ, ಟಾಟಾ, ಸಿ you.